ಮನುಷ್ಯನಿಗೆ ಬರೀ ಸುಶಿಕ್ಷಿತನಾದ್ರೆ ಸಾಲದು, ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಬೆಳಿಬೇಕು. ಅದಕ್ಕೆ ಅಗತ್ಯವಾದಂತ ಪೂರಕ ಎಲ್ಲಾ ಅಂಶಗಳನ್ನು ಕೂಡ ಯುನೈಟೆಡ್ ಅಕಾಡೆಮಿ ಕೊಡುತ್ತೆ ಅಂತ ಹೇಳಿ ಅದರ ಸಂಸ್ಥಾಪಕರು ನನಗೆ ಹೇಳ್ತಾ ಇದ್ರು. ಆದ್ರೂ ಕೂಡ ಹಿರಿಯರಾಗಿ, ಪೋಷಕರಾಗಿ ನಾವು ಬಹಳಷ್ಟು ಸಾರಿ ನಮ್ಮ ಮಕ್ಕಳು ತಪ್ಪು ಮಾಡಿದಾಗಲೇ ನಮಗದು ಗಮನಕ್ಕೆ ಬರುತ್ತದೆ. ಯಾವತ್ತೋ ಒಂದು ದಿನ ಎಲ್ಲೋ ಸಿಕ್ಕಾಗ್ಲೇ ನಮಗೆ ಅನ್ಸುತ್ತೆ, ಈ ನನ್ನ ಮಗ ಅಥವಾ ನನ್ನ ಮಗಳು ಈ ತಪ್ಪು ಮಾಡ್ತಿದ್ದಾಳೆ ಅಂತ. ಆ ಕಾರಣಕ್ಕೆ ಪ್ರತಿನಿತ್ಯದ ಅವರ ಬೆಳವಣಿಗೆ ಪ್ರತಿನಿತ್ಯದ ಅವರ ಬೆಳವಣಿಗೆಯನ್ನ ನಾವು ಗಮನಿಸಬೇಕು. ಸೂಕ್ಷ್ಮತೆಯಿಂದ ಒಳ್ಳೆ ಪ್ರಯೋಜಕ ಪ್ರಜೆಗಳಾಗಿ ಅವರು ಬೆಳೆಯುವತ್ತ ನಾವು ಲಕ್ಷ್ಯ ಕೊಡಬೇಕು ಅನ್ನೋದು ನಮ್ಮ ಭಾವನೆ. ಒಳ್ಳೆ ಪ್ರಜೆಗಳಾಗಿ ಬೆಳಿಬೇಕಾದ್ರೆ ನಮಗೇನು ಅತಿ ಯಾವುದೋ ಒಂದು ವಿಶ್ವವಿದ್ಯಾಲಯದಲ್ಲಿ ಪ್ರತ್ಯೇಕವಾದ ವಿದ್ಯಾರ್ಹತೆ ಅಥವಾ ಬಹಳಷ್ಟು ಜ್ಞಾನದ ಅಗತ್ಯತೆ ಇಲ್ಲ. ಜಗತ್ತಿನ ಇತಿಹಾಸದಲ್ಲಿ ಸಾಧಕರ ಎಲ್ಲಾ ಹೆಸರನ್ನ ಒಂದ್ಸಾರಿ ನಾವು ನೋಡಿದ್ರೆ, ಯಾವುದೇ ದೇಶ ಇರಲಿ, ಯಾವುದೇ ಜನಾಂಗ ಇರಲಿ, ಯಾವುದೇ ಧರ್ಮದವರಿರಲಿ, ಅವರ ಬದುಕಿದ ಬದುಕನ್ನ ಮಕ್ಕಳಿಗೆ ಹೇಳ್ಕೊಟ್ರೆ ಸಾಕು. ಬುದ್ಧ ಹೇಗಾದ, ಬಸವ ಹೇಗ್ ರೂಪುಗೊಂಡ, ಕಿತ್ತೂರು ರಾಣಿ ಚೆನ್ನಮ್ಮ ಹೇಗಿದ್ಲು, ಸಂಗೊಳ್ಳಿ ರಾಯಣ್ಣ ಹೇಗಾದ, ಹಕ್ಕ ಬುಕ್ಕ ರಾಷ್ಟ್ರವನ್ನ ಹೇಗೆ ಕಟ್ಟಿದ್ರು, ಈ ಎಲ್ಲಾ ಕತೆಗಳನ್ನ ಮೊದಲು ನಮಗ್ ಗೊತ್ತಿರ್ಬೇಕು. ಒಬ್ಬ ಮನುಷ್ಯನಾಗಿ ಬೆಳೆಯಲಿಕ್ಕೆ I A S ಆಗ್ಲಿ, ನಮ್ಮ ಹುಡುಗ ಹೇಳ್ತಾ ಇದ್ದ ಏನಾಗ್ತೀಯಪ್ಪ ಅಂದ ತಕ್ಷಣ ನಾನು ಡಿ ಸಿ ಆಗ್ತೀನಿ ಸರ್. ಎರಡ್ ಸಾವಿರದ ಐದುನೂರು ವಿದ್ಯಾರ್ಥಿಗಳಲ್ಲಿ ಪ್ರತಿಯೊಬ್ರು ವರ್ಷಕ್ಕೆ ಒಂದು ಬ್ಯಾಚ್ ಅಲ್ಲಿ ಒಬ್ಬೊಬ್ಬ ಡಿ ಸಿ, ಒಬ್ಬ ಎಸ್ ಪಿ ಬಂದ್ರು ಕೂಡ ಯುನೈಟೆಡ್ ಅಕಾಡೆಮಿಯನ್ನ ಅಷ್ಟೊಂದು ಕಾಳಜಿಪೂರ್ವಕವಾಗಿ ಅವರು ಸಾಕಿರೋದು, ಇಷ್ಟೊಂದು ಪ್ರೀತಿಯಿಂದ ತಾವೆಲ್ಲ ಬಂದು ಕೂತಿರೋದು ಸಾರ್ಥಕ ಆಗುತ್ತೆ. ಅದರ ಜೊತೆಗೆ ಅದರ ಜೊತೆಗೆ ಒಂದು ವೇಳೆ ಅವರ I A S I P S ಆಗದೆ ಹೋದ್ರು ಕೂಡ ಆಗದೆ ಹೋದ್ರು ಕೂಡ ಅವರು ಆಯ್ದುಕೊಂಡ ವೃತ್ತಿಯಲ್ಲಿ, ಆಯ್ದುಕೊಂಡ ಬದುಕಿನಲ್ಲಿ the best ಅವರಾಗಬೇಕು. ಅದಕ್ಕೆ ಉದಾಹರಣೆ ನಮ್ಮೆದುರುಗಡೆ ಸಾಕಷ್ಟಿದೆ. ಅವರು ಕಲಿಯುವ ಪಾಠ, ಕಲಿಯುವ ಸಂಸ್ಕೃತಿಯಿಂದ ಪ್ರತಿನಿತ್ಯದ ಬದುಕಲ್ಲಿ ಅವರು ಅಳವಡಿಸಿಕೊಳ್ಳುವಂತಾಗಬೇಕು. ಪೋಷಕರಿಗೆ ಯಾಕೆ ಅದು ಅತಿ ಅಗತ್ಯ ಅಂತಂದ್ರೆ, ಇವತ್ತು ಎಲ್ಲಾ ತತ್ವಾದರ್ಶಗಳನ್ನ, ಬಸವಣ್ಣನ ವಚನವನ್ನ, ಕನಕ ಪುರಂದರರ ಕೀರ್ತನೆಗಳನ್ನ, ಮಹಾನ್ ವ್ಯಕ್ತಿಗಳು ಮಹಾತ್ಮ ಗಾಂಧೀಜಿಯ ಸತ್ಯ ಮತ್ತು ಅಹಿಂಸೆಯ ಕಲ್ಪನೆಯನ್ನ, ಸ್ವಾಮಿ ವಿವೇಕಾನಂದರ ರಾಷ್ಟ್ರಭಕ್ತಿಯ ಕಲ್ಪನೆಯನ್ನ ಕೇವಲ ಕೆಲವೇ ಕೆಲವು ಜನರಿಗೆ ನಾವು ಸೀಮಿತ ಮಾಡಿದೀವಿ. ಅವರು ಹುಟ್ಟಹಬ್ಬವನ್ನ ಮಾಡ್ತೀವಿ, ಪ್ರತಿಯೊಂದನ್ನು ಮಾಡ್ತೀವಿ. ಪ್ರತಿ ಮನೆಯಲ್ಲೂ ಕೂಡ ಪ್ರತಿ ಮನೆಯಲ್ಲೂ ಕೂಡ ನಾವು ಪೊಲೀಸ್ ಇಲಾಖೆಯಲ್ಲಿ ಇರುವುದರಿಂದ ನಮ್ಮ ಹತ್ರ ಬಹಳಷ್ಟು ಸಮಸ್ಯೆಗಳು ಬರುವುದರಿಂದ ಒಂದನ್ನ ಅತಿ ನಂಬಿಕೆಯಿಂದ ನಾವು ಹೇಳ್ತೀವಿ, ಬಹಳ ಸುಶಿಕ್ಷಿತ ಕುಟುಂಬಗಳಲ್ಲೂ ಕೂಡ ಪ್ರತಿಯೊಬ್ಬರು ಇವತ್ತು ಸೆರೆವಾಸ ಸೆಲ್ಗಳಲ್ಲಿದ್ದೀವಿ ನಾವು. ಕಂಪಾರ್ಟ್ಮೆಂಟ್ ಮನೆಯಲ್ಲಿ ಒಂದೇ ಮನೆಯಲ್ಲಿ ಆರು ಐದು ಜನ ವಾಸ ಮಾಡ್ತಿದ್ರು ಕೂಡ ನಮ್ಮ ಮನೆಯಲ್ಲಿ ಸಪರೇಟ್ ಕೋಣೆಗಳಿದೆ, ಅಪಾರ್ಟ್ಮೆಂಟ್ಗಳಿದೆ, ಸರಳಿಗಳಿಲ್ಲ ಅಷ್ಟೇ.
ಆ ದಿಶೆಯಲ್ಲಿ ನಮಗಿರ್ತಕ್ಕಂಥ ಎಲ್ಲ ಹಿರಿಯರ ಬಗ್ಗೆ ಗೌರವ ಆಗಿರ್ಲಿ, ಉಳಿದಂಥದ್ದು ಮೌಲ್ಯ ಕುಸಿತಾ ಇರೋದು ನಮ್ಮ ನಿಮ್ಮೆಲ್ಲರ ಗಮನಕ್ಕಿದೆ. ನಮ್ಮ ಮಕ್ಕಳು ಅವರು ಬೆಳೆದಾದ ಮೇಲೆ ಕಲಿತ ಪಾಠದಿಂದ ಅದನ್ನ ಮಾಡದಿರ್ಲಿ. The best software engineer ಆಗಿ ಫಾರಿನ್ ರಿಟರ್ನ್ ಆಗಿ ಬಂದ ಮೇಲೆ ಸ್ವಂತ ತಂದೆ ತಾಯಿಗಳಿಗೆ ನಾವು ಮರ್ಯಾದೆಯನ್ನ ಕೊಡದೆ ಹೋದ್ರೆ ಪಡೆದ ಶಿಕ್ಷಣ, ಅಮೆರಿಕದ ಉದ್ಯೋಗ ವ್ಯರ್ಥ. ಒಂದು ವೇಳೆ I A S I P S ಆಗಿಬಿಟ್ಟು ಎ ಸಿ ಅಥವಾ ನಮ್ಗೆ ಕೊಟ್ಟಿರ್ತಕ್ಕಂಥ ಕಾರು ಬಂಗ್ಲೆದಲ್ಲಿ ನಾವು ಇದ್ದೂ ಕೂಡ ಕಟ್ಟ ಕಡೆಯ ಮನುಷ್ಯನಿಗೆ ಯಾವ ಉದ್ದೇಶಕ್ಕಾಗಿ ನಾವು ನೌಕರಿಗೆ ಸೇರಿದೀವೋ ಅದನ್ನ ಮರೆತು ಬಡವರ ಬಗ್ಗೆ ಅನುಕಂಪ, ಕನಿಕರ, ನಿರ್ಗತಿಕರ ಬಗ್ಗೆ, ಹಿಂದುಳಿದವರ ಬಗ್ಗೆ ನನಗೆ ಒಂದ್ ವೇಳೆ ಅಂತಃಕರಣ ಅಥವಾ ಕಾಳಜಿ ಇರದೆ ಹೋಗಿದ್ರೆ ನಾನು I A S I P S ಆಗಿದ್ದು ವ್ಯರ್ಥ. ಅಷ್ಟೇ ಅಲ್ಲ, ಇಲ್ಲಿಂದ ಶಿಕ್ಷಣ ಪಡೆದವರೆಲ್ಲ ಮುಂದೆ ಒಂದ್ ವೇಳೆ ದೊಡ್ಡ ಬಿಸ್ನೆಸ್ ಮ್ಯಾನ್, ಅತಿ ಅತ್ಯುತ್ತಮ ವ್ಯಾಪಾರಸ್ಥರಾದ ಆದ್ಮೇಲೂ ಕೂಡ ಅತ್ಯುತ್ತಮ ವ್ಯಾಪಾರಸ್ಥರಾದ ಮೇಲೂ ಕೂಡ ತಾನು ಗಳಿಸಿದ ಹಣದಲ್ಲಿ ಅಗತ್ಯವಿರುವವರಿಗೆ ಕೈ ಎತ್ತಿ ಕೊಡ್ತಕ್ಕಂಥ ದಾನದ ಗುಣ ಬರದೆ ಹೋದ್ರೆ ಅವರು ಎಷ್ಟೇ ಅತ್ಯುತ್ತಮ ಪ್ರಖ್ಯಾತ ಹೊಂದಿದ ಉದ್ಯಮಿಯಾದರೂ ಕೂಡ ಅದು ವ್ಯರ್ಥ. ಸೊ ಆ ಕಾರಣಕ್ಕೆ ಪಡೆದ ಶಿಕ್ಷಣ, ಕಲಿತ ತತ್ವ, ಒಳ್ಳೆ ಅಂಶಗಳನ್ನ ಪ್ರತಿನಿತ್ಯ ಬಳಸುವಂತಾಗ್ಲಿ. ನಮಗೆ ಕುವೆಂಪು ಎಷ್ಟು ಜನರಿಗೆ ಗೊತ್ತಿಲ್ಲ, ರಾಷ್ಟ್ರಕವಿ ಎಲ್ಲರಿಗೂ ಗೊತ್ತು. ಮಹಾತ್ಮ ಗಾಂಧಿ ಎಷ್ಟು ಜನರಿಗೆ ಗೊತ್ತಿಲ್ಲ, ನಮ್ಮೆಲ್ಲರಿಗೂ ಗೊತ್ತು. ಸೊ ಆರಿ ಸ್ವಾಮಿ ವಿವೇಕಾನಂದ ಎಷ್ಟು ಜನರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತು. ತ್ಯಾಗ ಮಾಡುವುದನ್ನ, ದೇಶ ಪ್ರೇಮವನ್ನ, ಪ್ರತಿಯೊಂದನ್ನು ಕೂಡ ಕೆಲವೇ ಕೆಲವು ಜನ, ಅದು ಕೇವಲ ಸೈನಿಕರಿಗೆ ಮಾತ್ರ ಸೀಮಿತ, ಗುಂಡು ತಿನ್ನೋದು ಅಂದ್ರೆ ಪೊಲೀಸರಿಗೆ ಮಾತ್ರ ಸೀಮಿತ ಅಂತ ನಾವು ಅನ್ಕೊಳ್ತೀವಿ. ಯಾವ ನಾಗರಿಕ ಯಾವ ನಾಗರಿಕ ಇವತ್ತು ಮಲ್ಲಿಕಾರ್ಜುನ್ ಬಂಡೆ ಅಂತ ಹೇಳಿ ಒಬ್ಬ ಪಿ ಎಸ್ ಐ ನನ್ನ ಜೊತೆ ಕೆಲಸ ಮಾಡಿದವರು ಸಾವು ಬದುಕಿನ ಮಧ್ಯೆ ಹೈದರಾಬಾದಲ್ಲಿ ತಲೆಗೆ ಬುಲೆಟ್ ತಗಲಿದೆ, ಬಿದ್ದಿದ್ದಾರೆ. ಪೊಲೀಸ್ ಇಲಾಖೆ ಬಗ್ಗೆ ಬಹಳಷ್ಟು ಆರೋಪ ಇದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಯಾವ ಒಬ್ಬ ಸಾಮಾನ್ಯ ವ್ಯಕ್ತಿ ಸಮಾಜವನ್ನ ಸುಸ್ಥಿತಿಯಲ್ಲಿಡಲಿಕ್ಕೆ ಗುಂಡು ತಿಂತಾರೆ, ತಿನ್ನೋರಿಬ್ರೆ, ಗಡಿಯಲ್ಲಿ ಸೈನಿಕ, ನಾಡಲ್ಲಿ ಪೊಲೀಸ್. ಸೊ ಆ ಕಾರಣಕ್ಕೆ ಸೇವಾ ಮನೋಭಾವ ಅನ್ನೋದು ಮಕ್ಕಳನ್ನ ಬೆಳೆಸಬೇಕಾದ್ರೆ ಒಂದು ವೇಳೆ ಮಹಾತ್ಮ ಗಾಂಧೀಜಿಯ ಹೋಮ್ವರ್ಕ್ ಅನ್ನ ನೀವು ಅವ್ರಿಗೆ ಮಾಡಿಕೊಟ್ಟಾದ್ರೆ ಮರುದಿನದಿಂದ ಮಹಾತ್ಮ ಗಾಂಧೀಜಿಯ ಕೆಲವೇ ಕೆಲವು ಅಂಶಗಳಾದ್ರೂ ನಮ್ಮ ಮಕ್ಕಳಲ್ಲಿ ನಾವು ನಾವು ನೋಡುವಂತಾಗ್ಬೇಕು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಅನ್ನೋ ಬಸವಣ್ಣನ ವಚನವನ್ನ ಮಗು ಹೇಳಿದ್ದೇ ಆದ್ರೆ ಅದನ್ನ ತನ್ನ ಪ್ರತಿನಿತ್ಯದ ಅಂಶದಲ್ಲಿ, ಪ್ರತಿನಿತ್ಯದ ಬದುಕಲ್ಲಿ ಮಗುಗೆ ಅದನ್ನ ಸ್ಪಷ್ಟವಾಗಿ ಹೇಳಿಕೊಟ್ಟು ಅದನ್ನ ಪಾಲಿಸುವಂತೆ ನಾವು ಮಾಡಬೇಕು. ನಮ್ಮ ಸಂಸ್ಕೃತಿ ಇರ್ತಕ್ಕಂಥ ಇತಿಹಾಸವನ್ನ ಅವರು ಓದ್ಬೇಕಾದ್ರೆ ಕೇವಲ ಅಂಕಗಳಿಕೆ ಅಷ್ಟೇ ಅಲ್ಲ, ಹೋಮ್ವರ್ಕ್ ಮಾಡ್ಲಿಕ್ಕೆ ಅಲ್ಲ, ಆ ಚರಿತ್ರೆಗಳನ್ನ ಅವರಿಗೆ ಕಲಿಸುವ ಉದ್ದೇಶ, ಅವರೆಲ್ಲರಿಗೂ ಆ ಪಾಠವನ್ನ ಇಟ್ಟಿರುವ ಉದ್ದೇಶ, ಮಹಾತ್ಮ ಗಾಂಧೀಜಿಯ ಬದುಕನ್ನ ಅವರಿಗೆ ಹೇಳಿಕೊಡುವ ಉದ್ದೇಶ, ಸ್ವಾಮಿ ವಿವೇಕಾನಂದನ ಜೀವನ ಚರಿತ್ರೆಯನ್ನ, ಅವರ ರಾಷ್ಟ್ರ ಕಲ್ಪನೆಯನ್ನ ಹೇಳುವ ಉದ್ದೇಶ.
ಅದೆಲ್ಲ ಅವರೂ ಕೂಡ ಅವರಂತೆ ಆಗಲಿ, ರಾಷ್ಟ್ರಕ್ಕೋಸ್ಕರ, ತಾವು ಬೆಳೆದ ನಾಡಿಗೋಸ್ಕರ ಅದೇ ದಿಶೆಯಲ್ಲಿ ಕಾಣಿಕೆಗಳನ್ನ ಕೊಡಲಿ, ಹಾಗೆ ಕನಸನ್ನ ಕಾಣ್ಲಿ, ಅವರಲ್ಲೂ ಇವರೊಬ್ಬರ ಆಗ್ಲಿ ಅಂತ. ಕೇವಲ ಅಂಕ ಗಳಿಕೆಗಲ್ಲ, ಬಾಯ್ಹಾಟ್ ಮಾಡ್ಲಿಕ್ಕಲ್ಲ, ಭಾಷಣವನ್ನ ಮಾಡ್ಲಿಕ್ಕಲ್ಲ. ಸೊ ಆ ದೃಷ್ಟಿಯಿಂದ ಅರೆಹಳ್ಳಿಯಲ್ಲಿ ಒಂದು ಘಟನೆ ರಿಪೋರ್ಟ್ ಆಗಿದೆ. ಎರಡು ದಿವಸದ ಯಾರಾದ್ರೂ ಪತ್ರಿಕಾ ಮಿತ್ರರಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಬ್ಬ ಹದಿನಾಲ್ಕು ವರ್ಷದ ಹುಡುಗಿ ವಿಷ ಕುಡಿದ್ಲು. ಹದಿನಾಲ್ಕು ವರ್ಷದ ಒಂಬತ್ತನೇ ತರಗತಿಯಲ್ಲಿ ಓದ್ತಕ್ಕಂಥ ಮಲ್ನಾಡ್ ಶಾಲೆಯಲ್ಲಿ ಓದ್ತಕ್ಕಂಥ ಹುಡುಗಿ ಪತ್ರಿಕೆಯಲ್ಲಿ ಬಂದಿದೆ, ವಿಷ ಕುಡಿದ್ಲು. ನನ್ನ ಒಂದೇ ಒಂದು ಪ್ರಶ್ನೆ ಎಲ್ಲಾ ಪೋಷಕರಿಗೂ ಶಿಕ್ಷಕರಿಗೂ, ನಾವು ಈ ಕೊಡುವ ಶಿಕ್ಷಣದಿಂದ ಯಾರು ಉದ್ಯೋಗ ತಗೊಳ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ. ಬದುಕನ್ನ ಹುಟ್ಟಿದ ಮೇಲೆ ಸಾಮಾನ್ಯವಾದ ಒಂದು ಬದುಕನ್ನ, ಸಾವನ್ನ ಗೆಲ್ಲುವ ಅಥವಾ ಸಾವನ್ನ ಎದುರಿಸುವ, ನೀಟಾಗಿ ನಾನು ಬದುಕಬಲ್ಲೆ ಎನ್ನುವ ಆತ್ಮವಿಶ್ವಾಸವನ್ನೇ ತುಂಬದೆ ಹೋದರೆ ಶಿಕ್ಷಣ, ಯಾವುದೇ ಸಮಸ್ಯೆ ಬಂದರೂ ನಾವು ಎದುರಿಸಬಹುದು ಅನ್ನೋ ಆತ್ಮವಿಶ್ವಾಸವನ್ನ ಶಿಕ್ಷಕರು ತುಂಬದೆ ಹೋದಲ್ಲಿ, ನಾವು ಕಲಿಯುವ ಪಾಠ ತುಂಬದೆ ಹೋದಲ್ಲಿ ಆ ಏನ್ ಕಲಿತ್ರೆ ಏನು ಪ್ರಯೋಜನ? Second P U C second P U ಸಿಯಲ್ಲಿ ಯಾವುದೋ ಒಂದು ಸಬ್ಜೆಕ್ಟ್ ಫೇಲ್ ಆಯಿತು ಅಂದ್ರೆ ಆತ್ಮಹತ್ಯೆ ನಾವು ಮಾಡಿಕೊಳ್ಳುವುದಾದ್ರೆ ಆ ಶಿಕ್ಷಣ ಕಲಿತು ಏನು ಪ್ರಯೋಜನ? ಸೊ ಆ ಕಾರಣಕ್ಕಾಗಿ ಪ್ರತಿ ಪ್ರತಿ ಪಾಠಕ್ಕೂ ಕೂಡ ತನ್ನದೇ ಆದ ಉದ್ದೇಶ ಇದೆ. ನಾನು ಪ್ರಶ್ನಿಸದೆ ಯಾವುದೇ ವಸ್ತುವನ್ನು ಇದುವರೆಗೂ ಲೈಫಲ್ಲಿ ಎಕ್ಸೆಪ್ಟ್ ಮಾಡಲಿಲ್ಲ. A plus B whole square is equal to ಅಂದ ತಕ್ಷಣವೇ ಜಿ ಜಿ ಚವಡಿ ನನಗೆ ಕಲಿಸಿದ ಶಿಕ್ಷಕರು, ನಾನು ಕೇಳಿದ್ದೆ, A plus B whole square is equal to A square plus B square plus two A B. ಯಾಕೆ ಮೇಡಮ್ ಅದು ಯಾಕೆ ಹಾಗೆ, ಅದೇ ಯಾಕೆ ಹಾಗೆ, ಹಾಗೆ ಯಾಕೆ ಅದು ಇರಬೇಕು? ಆ ಸೂತ್ರ E is equal to M C square ನನಗೆ ಬಿಡಿಸಿ ಹೇಳಿ. ಐನ್ಸ್ಟೀನ್ನಿಗೆ ಅದನ್ನ ಅದನ್ನ ಅವನು ಕಂಡು ಹಿಡ್ದ ಅನ್ನೋದಾದ್ರೆ, ಗುರುತ್ವಾಕರ್ಷಣೆಯನ್ನ ಅವರು ಕಂಡು ಹಿಡಿದ್ರು ಅನ್ನೋದಾದ್ರೆ, ಐಸಾಕ್ ನ್ಯೂಟನ್ ಅದು ಹೇಗೆ ಕಂಡು ಹಿಡ್ದ, ಅವನಿಗೆ ಕೊಟ್ಟ ಶಿಕ್ಷಣ ಹೇಗಿತ್ತು? ಒಂದು ನೊಬೆಲ್ ಪ್ರಶಸ್ತಿಯನ್ನ ಮೇಡಮ್ ಕ್ಯೂರಿ ತಗೊಂಡ್ರು ಅಂದ್ರೆ ಅದು ನೊಬೆಲ್ ಪ್ರಶಸ್ತಿ ಅಂದ್ರೆ ಏನು, ಅನ್ವೇಷಣೆ ಅಂದ್ರೆ ಏನು, ಸಂಶೋಧನೆ ಅಂದ್ರೆ ಏನು ಅಂತ ಪ್ರಶ್ನೆ ಮಾಡ್ತಿದ್ವಿ. ಯಾವಾಗ ಪ್ರಶ್ನಿಸುವ ಗುಣ ಗುಣ ಪೋಷಕರಲ್ಲಿ ಪ್ರದ ಪ್ರಥಮವಾಗಿ ವಿದ್ಯಾರ್ಥಿಗಳಲ್ಲಿ ಬರುತ್ತೋ, ಹೇಳಿಕೊಡುವ ಪ್ರತಿ ಪಾಠವನ್ನ, ಚರಿತ್ರೆಯನ್ನ, ಇದನ್ನ ನಾನು ನಿನಗೆ ಹೇಳುವ ಉದ್ದೇಶ ಇದು, ಇವರ ಬದುಕದ ಹಾದಿ ಹೀಗಿತ್ತು, ಆ ಕಾರಣಕ್ಕಾಗಿ ನೀನೂ ಹೀಗೆ ಬದುಕಲಿ ಅನ್ನೋದು ನನ್ನ ಕನಸು, ನೀನೂ ಕೂಡ ಹೀಗಾಗ್ಲಿ ಅನ್ನೋದು ನನ್ನ ಆಸೆ ಅನ್ನೋ ಪ್ರತಿ ಒಂದೊಂದು ಪಾಠ, ಒಂದು ಒಳ್ಳೆಯ ಗುಣವನ್ನ ಪ್ರತಿ ದಿವಸ ಒಂದೊಂದು ಹೇಳಿದ್ದಾದ್ರೆ ಮಗು ನಾವು ಕಂಡಂತೆ ಆಗುತ್ತೆ. ನಾವು ಏನ್ ಆಸೆ ಇಟ್ಕೊಳ್ತೀವೋ, ಏನ್ ಕನಸನ್ನ ಕಾಣ್ತೀವೋ ಹಾಗಾಗತ್ತೆ. ಒಂದು ಸಾರಿ ಇತಿಹಾಸ ಇತಿಹಾಸ ಅಂತ ಪದೇ ಪದೇ ನಾನು ಯಾಕೆ ಹೇಳ್ತೀನಿ ಪೋಷಕರಿಗೆ ಅಂದ್ರೆ, ಇತಿಹಾಸದ ಇತಿಹಾಸ ಅಥವಾ ಜಗತ್ತಿನ ಇತಿಹಾಸ ಅನ್ನೋದು ಕೆಲವೇ ಕೆಲವು ಬೆರಳೆಣಿಕೆಯ ಬೆರಳೆಣಿಕೆಯ ಸಾಧಕ ವ್ಯಕ್ತಿಗಳ ಇತಿಹಾಸ ಅದು. ಐನ್ಸ್ಟೀನನ ಕಾಲಕ್ಕೆ ಸಾವಿರಾರು ಜನ ಬದುಕಿದ್ರು, ಮಹಾತ್ಮ ಗಾಂಧೀಜಿಯವರ ಕಾಲಕ್ಕೆ ಸಾವಿರಾರು ಜನ ಬದುಕಿದ್ರು, ಮಹಾತ್ಮ ಗೌತಮ್ ಬುದ್ಧನ ಕಾಲಕ್ಕೆ ಸಾವಿರಾರು ಜನ ಬದುಕಿದ್ರು, ಬಸವಣ್ಣನ ಕಾಲಕ್ಕೆ ಸಾವಿರಾರು ಜನ ಬದುಕಿದ್ರು. ಕೇವಲ ಅವರ ಹೆಸರು ಮಾತ್ರ ಯಾಕಿದೆ? ಇತಿಹಾಸ ಗೌರವಿಸುವುದು ಸಾಧಕರನ್ನ. ಮನುಷ್ಯನಾಗಿ ಹುಟ್ಟಿ ಯಾಗೋ ಬೆಳೆದು ಎಲ್ಲೋ ಒಂದ್ ಕಡೆ ನಾವು ಅವಸಾನಗೊಂಡ್ರೆ, ನಿರ್ನಾಮಗೊಂಡ್ರೆ ನಮ್ಮನ್ನು ಯಾರೂ ನೆನೆಸಲ್ಲ. ಇತಿಹಾಸ ಗೌರವಿಸುವುದು ಸಾಧಕರನ್ನ. ಅದಕ್ಕೆ ದೊಡ್ಡ ಅನ್ವೇಷಣೆ ಬೇಕಾಗಿಲ್ಲ, ಅನ್ವೇಷಣೆ ಬೇಕಾಗಿಲ್ಲ. ಇರ್ತಕ್ಕಂಥ ಒಳ್ಳೆ ಗುಣಗಳನ್ನ ಸಾಕಾರ ಸರಿಯಾಗಿ ಹೇಳ್ಕೊಟ್ರೆ ಸಾಕು, ಅದಾಗುತ್ತೆ. ಸೊ ಆ ಕಾರಣಕ್ಕೆ ಪೋಷಕರ ಬಹುದೊಡ್ಡ ಜವಾಬ್ದಾರಿ ಮಕ್ಕಳ ಬೆಳವಣಿಗೆಯನ್ನ, ತನ್ನನ್ನ ಸ್ಪಷ್ಟ ನಿರ್ಧಾರವನ್ನ ಮಗು ತಾನು ತೆಗೆದುಕೊಳ್ಳುತ್ತೆ. ತೆಗೆದುಕೊಂಡ ಕೆಲ ನಿರ್ಧಾರಗಳಿಂದ ನಿಮ್ಗೆ ಅನಿಸ್ಬೇಕು, ಹೌದು ಇವತ್ತು ಅವನು ಸಶಕ್ತನಾದ, ಪ್ರಯೋಜಕನಾದ, ನಾಗರಿಕನಾದ, ಸತ್ಪ್ರಜೆಯಾದ ಅನ್ನುವವರೆಗೂ ಕೂಡ ಅವರ ಬೆಳವಣಿಗೆಯನ್ನ ಗಮನಿಸುವುದು ಅತಿ ಅನಿವಾರ್ಯ. ಅದರ್ವೈಸ್ ಏನಾಗುತ್ತೆ, ಯಾವತ್ತೋ ಒಂದು ದಿವಸ ಎಲ್ಲೋ ಭದ್ರಾವತಿಯಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ ಮೇಲೆ ಗೊತ್ತಾಗುತ್ತೆ ಅವನು ಕ್ರಿಕೆಟ್ ಬೆಟ್ಟಿಂಗ್ ಎಡಿಕ್ಟ್ ಆಗಿದ್ದ ಅಂತ ಹೇಳಿ. ಯಾವತ್ತೋ ಒಂದು ದಿವಸ ಸ್ಕೂಲ್ಗೆ ಹೋದ ಮಗಳು ಬರದಾದ ಹೋದಾಗ ಗೊತ್ತಾಗುತ್ತೆ ಯಾರ್ದೋ ಜೊತೆ ಅಫೇರ್ ಇತ್ತು, ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಮಾಡ್ಬೇಕಾಗತ್ತೆ. ಸೊ ಆ ಕಾರಣಕ್ಕೆ ಯಾವತ್ತೋ ಒಂದು ದಿವಸ ಎಲ್ಲೋ ಒಂದು ತ್ರಿಬಲ್ ರೈಡಿಂಗ್ ಹೋದಾಗ ಆಕ್ಸಿಡೆಂಟ್ ಆದಾಗ ಗೊತ್ತಾಗುತ್ತೆ ನನ್ನ ಮಗ ಈ ಅಭ್ಯಾಸವನ್ನ ಬೆಳೆಸ್ಕೊಂಡಿದ್ದ ಅಂತ. ಹಾಗಾಗುವ ಮೊದಲು ಹಾಗಾಗುವ ಮೊದಲು ಪ್ರತಿಯೊಂದು ಹಂತಕ್ಕೆ ಒಂದು ಮನುಷ್ಯ ಇವತ್ತು ಕೆಡಬೇಕಾದ್ರೆ ಸ್ಪೆಷಲಿ ಈ ಮೊಬೈಲ್ ಇಂಟರ್ನೆಟ್ ಬಂದ ಮೇಲೆ ಇಂಟರ್ನೆಟ್ ಬಂದ ಮೇಲೆ ಮಕ್ಕಳು ನಮ್ಮ ಕೈಯಲ್ಲಿಲ್ಲ. Because they are expose to this Orkut, Google, YouTube, everything everything is available. ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ಹದಿನಾರು ಸಾವಿರ ಪೇಜ್ಗಳು, ಹದಿನಾರು ಸಾವಿರ ವೆಬ್ಸೈಟ್ಗಳು ಓಪನ್ ಆಗುತ್ತೆ ಇವತ್ತು. ಎಂಟು ವರ್ಷದ ಒಂದು ವಿಡಿಯೋ ಪಾರ್ಲರ್ ಸಾಕು ಕೆಡಬೇಕು ಅಂದ್ರೆ. ಆ ಕಾರಣಕ್ಕೆ ಬೆಳೆಯುವ ಹಂತದಲ್ಲಿ ಯಾವ ರೀತಿ ಕೃಷಿ ಮಾಡ್ತೀವೋ, ಬರೀ ಬೀಜವನ್ನ ಬಿತ್ತಿ ಹಾಗೆ ಬಿಟ್ಟು ಬಿಡ್ತಾನ ರೈತ? ಬಿಡಲ್ಲ. ಬಿತ್ತಿದ ಬೆಳೆ ಮಳೆ ಆಯ್ತಲ್ಲ, ಮಳೆ ಆದ್ಮೇಲೆ ಆ ಬಿತ್ತಿದ ಬೀಜ ಜೊತೆಗೆ ಅನವಶ್ಯಕವಾದ ಕಸಾನೂ ಬೆಳೆಯುತ್ತೆ. ಆ ಕಸವನ್ನ ಗುರುತಿಸಿ ಹೊರತೆಗೆಯುವ ಕೆಲಸ ಆಗಬೇಕು. ಬೆಳೆದಾದ್ಮೇಲೆ ಇನ್ನೇನು ಫಲ ಕೊಡುತ್ತೆ ಅಂದ ತಕ್ಷಣ ಕ್ರಿಮಿಕೀಟಗಳು ಬರ್ತವೆ, ಅದಕ್ಕೆ ಔಷಧಿ ಸಿಂಪಡಿಸಬೇಕು. ಔಷಧಿ ಸಿಂಪಡಿಸಿ ಕಳ್ಳಕಾಕರಿಂದ, ಗಾಗಿಯಿಂದ, ಕೂಬಿಯಿಂದ, ಆ ಯಾವ್ದ್ಯಾವ್ದೋ ದನಕರುಗಳಿಂದ ಆ ಬೆಳೆಯನ್ನ ರಕ್ಷಿಸಬೇಕು. ರಕ್ಷಿಸಿದಾದ್ಮೇಲೆ ಫಲ ಬರುತ್ತೆ. ಹಾಗೆ ಮಕ್ಕಳನ್ನ ಬೆಳೆಸುವುದು ಅನ್ನೋದು ಕೂಡ ಒಂದು ಕೃಷಿ ಇದ್ದಾಗೆ.